ವಿಶ್ವ ಹಾಲು ದಿನದ ಅಂಗವಾಗಿ ಮೈಸೂರಿನಲ್ಲಿಂದು ನಂದಿನಿ ಉತ್ಪನ್ನ ಬೆಳೆಸೋಣ, ರೈತರ ಋಣ ತೀರಿಸೋಣ ಎನ್ನುವ ಘೋಷವಾಕ್ಯದೊಂದಿಗೆ ನಮ್ಮ ನಡೆ ನಂದಿನಿಯ ಕಡೆ ವಿಶೇಷ ಬೈಕ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಎಂಕೆ ಜಗದೀಶ್, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಬಿಎನ್ ವಿಜಯಕುಮಾರ್ ಸೇರಿದಂತೆ ಹಾಲು ಒಕ್ಕೂಟದ ಸಂಸ್ಥೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಇಂದು ಜೂನ್ ಒಂದನೇ ತಾರೀಕು ಅಂತಾರಾಷ್ಟ್ರೀಯ ಹಾಲಿನ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಈ ವೇಳೆ ಎಂಕೆ ಜಗದೀಶ್, ಪ್ರತಿ ವರ್ಷ ಜೂನ್ ಒಂದರಂದು ಅಂತಾರಾಷ್ಟ್ರೀಯ ಹಾಲಿನ ದಿನಾಚರಣೆ ಆಚರಿಸಲಾಗುತ್ತಿದೆ.
ಇದ್ರ ಉದ್ದೇಶ ಏನಂದರೆ ಹಾಲಿನ ಮಹತ್ವವನ್ನು ಸಾರೋದು ಮತ್ತು ಹಾಲಿನ ಉತ್ಪಾದನೆ ಬಳಕೆಯನ್ನು ಹೆಚ್ಚು ಮಾಡೋ ರೀತಿಯಲ್ಲಿ ಜಾಗೃತಿಯನ್ನು ಮೂಡಿಸೋದು ಒಂದು ಕಾರ್ಯಕ್ರಮ.
ಈ ಮೂಲಕ ಹಾಲಿನ ಮಹತ್ವ ಮತ್ತು ಉದ್ದೇಶವನ್ನು ಜನಸಾಮಾನ್ಯರಿಗೆ ತಿಳಿಸುವ ಗುರಿ ಹೊಂದಲಾಗಿದೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಹಾಲು ಮಹತ್ವದ್ದು ಎಂದು ಹೇಳಿದರು.
ಯಾಕೆಂದರೆ ಹಾಲು ಒಂದು ಸಂಪೂರ್ಣ ಆಹಾರ, ಸಂಪೂರ್ಣವಾಗಿ ಎಲ್ಲ ಒಬ್ಬ ಮನುಷ್ಯನಿಗೆ, ಮಕ್ಕಳಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು ಹಾಲು ಹೊಂದಿದೆ.
KMF ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದೇ ದಿನ ತೊಂಬತ್ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೆಜಿ ಹಾಲು ಶೇಖರಿಸಿ ದಾಖಲೆ ಮಾಡಲಾಗಿದೆ.
ಹಾಗಾಗಿ ಹೆಚ್ಚು ಹಾಲನ್ನು ಉಪಯೋಗಿಸೋದ್ರಿಂದ ದೈಹಿಕವಾಗಿ ಆರೋಗ್ಯವನ್ನು ಹೊಂದಬಹುದು ಅನ್ನೋದು ಒಂದು ಮುಖ್ಯವಾದ ಉದ್ದೇಶ.
ಸದ್ಯದಲ್ಲೇ ಒಂದು ಕೋಟಿ ಹಾಲಿನ ಶೇಖರಣೆ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ಅದೇ ಒಂದು ಕೋಟಿ ಶೇಖರಣೆನ ದಾಟಬೇಕು ಅನ್ನೋದು ನಮ್ಮ ಒಂದು ಟಾರ್ಗೆಟ್ ಇದೆ. ಅದನ್ನು ರೈತರು ಖಂಡಿತವಾಗ್ಲೂ ಅದಕ್ಕೆ ಸಹಕರಿಸಿ ಈ ಟಾರ್ಗೆಟ್ನ ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಫ್ಯಾಟ್ ಎಲ್ಲ ರೀತಿಯ ಮನುಷ್ಯನಿಗೆ ಬೇಕಾದ
ಬಿಎನ್ ವಿಜಯಕುಮಾರ್, ವಿಶ್ವ ಹಾಲು ದಿನದ ಅಂಗವಾಗಿ ಬೈಕ್ ಜಾಥಾ ಹಮ್ಮಿಕೊಂಡು ಹಾಲಿನ ಪ್ರಯೋಜನಗಳ ಕುರಿತು ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದರು.
ಹಾಲಿನ ಉತ್ಪಾದಕರಿಗೂ ಹಾಗೂ ಗ್ರಾಹಕರಿಗೂ ಹಾಗೂ ಈ ಹೈನೋದ್ಯಮನ ಉತ್ತೇಜಿಸಿ ಬೆಳೆಸೋದು ಆಗಿದೆ. ಈ ಹಿನ್ನೆಲೆಯಲ್ಲಿ ಸತತವಾಗಿ ಏನು ಒಂದು ಕಾಹಾಮ ಒಕ್ಕೂಟಗಳಲ್ಲಿ ಕಳೆದ ಒಂದು ಹದಿನೈದು ವರ್ಷಗಳಿಂದ ಈ ಒಂದು ವಿಶ್ವ ಹಾಲಿನ ದಿನಾಚರಣೆಯನ್ನು ಮಾಡ್ತಾ ಇದ್ವಿ. ಇದನ್ನು ಸತತವಾಗಿ ಮಾಡಿಕೊಂಡು ಈ ಹಾಲಿನ ಉದ್ಯಮನ ಇನ್ನೂ ಕೂಡ ಉತ್ತೇಜಿಸಿ ಇದನ್ನು ಬೆಳೆಸೋದು ನಮ್ಮ ಕ್ರಮ ಆಗಿದೆ.